ಹುಣಸೂರು ತಾಲೂಕಿನ ಜನಪ್ರಿಯ ಮಾಜಿ ಶಾಸಕರಾದ ಅಣ್ಣ ಎಚ್ ಪಿ ಮಂಜಣ್ಣನವರ ಹುಟ್ಟುಹಬ್ಬವನ್ನ ಸೇತುವೆ ಶಾಲೆಯಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಈ ವೇಳೆ ವಾರ್ಡ್ ನಂಬರ್ ಒಂಬತ್ತರ ನಗರಸಭೆ ಕೌನ್ಸಿಲರ್ ಸಮೀನಾ ಪರ್ವೀನ್ ಹಾಗೂ ಜಾಕೀರ್ ಹುಸೇನ್ ಅವರು ಮಂಜಣ್ಣರ ಜನ್ಮದಿನದ ನಿಮಿತ್ತ ಶಾಲೆಯ ಮಕ್ಕಳಿಗೆ ಸಿಹಿ ಹಂಚಿ ನೋಟ್ ಪುಸ್ತಕಗಳು ಹಾಗೂ ಲೇಖನಿ ಸಾಮಗ್ರಿಗಳನ್ನು ವಿತರಿಸಿದರು.
ತಗೊಳ್ಳಿ, ಸಾಲಿಲ್ಲ ಅಂದ್ರೆ ಕೊಡೋದು, ಎರಡೆರಡೇ ಕೊಡಿ. ಬಾಣ ಇಲ್ಲಿ ಕೊಡು ಬಾಣ. ಕೊಡಿ ಮೇಡಮ್. ಯಾರೇ?
ಅಣ್ಣ ಮಂಜಣ್ಣ ಹಾಗೂ ಅವರ ಕುಟುಂಬ ವರ್ಗಕ್ಕೆ ದೇವರು ಉತ್ತಮ ಆರೋಗ್ಯ ಹಾಗೂ ದೀರ್ಘಾಯುಸ್ಸು ನೀಡಲಿ ಎಂದು ಪ್ರಾರ್ಥನೆ ಸಲ್ಲಿಸಿ ಮಕ್ಕಳಿಗೆ ಸಿಹಿ ವಿತರಿಸುವ ಮೂಲಕ ಶುಭಾಶಯಗಳನ್ನ ಸಲ್ಲಿಸಿದರು.
ಈ ದಿನ ನಮ್ಮ ಹುಣಸೂರು ಮಾಜಿ ಶಾಸಕರಾದಂಥ ಸನ್ಮಾನ್ಯ ಪಿ ಮಂಜುನಾಥ್ರವರ ಐವತ್ತೆಂಟನೇ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಸೇತುವೆಯ ಉರ್ದು ಶಾಲೆ ಹಾಗೂ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಎರಡೂ ಶಾಲೆ ಒಗ್ಗೂಡಿಸಿ ಮಕ್ಕಳನ್ನು ಹಾಗೂ ಶಿಕ್ಷಕರನ್ನು ಒಳಗೂಡಿಸಿ ಹಾಗೂ ನಮ್ಮ ಸೇತುವೆಯ ಕಮಿಟಿಯ ಅಧ್ಯಕ್ಷರುಗಳು,
ಕನ್ನಡ ಶಾಲೆ S D M C.
ಆಮೇಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರುಗಳು ಹಾಗೂ ನನ್ನ ಸ್ನೇಹಿತರು ಎಲ್ಲರೂ ಸಹ ಈ ಒಂದು ಹುಟ್ಟಿದ ಹಬ್ಬದ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಆ ಭಗವಂತ ಮಂಜಣ್ಣನಿಗೆ ಮುಂದಿನ ದಿನಗಳಲ್ಲಿ ಹುಣಸೂರು ತಾಲೂಕಿನ ಸಮಸ್ತ ಜನತೆಗೆ ಒಂದು ಒಳ್ಳೆಯ ರೀತಿಯ ಒಂದು ಪದವಿ, ಆರೋಗ್ಯ, ಆಯುಸ್ಸು. ಯಾಕಂದರೆ ಐಶ್ವರ್ಯ ಅಂತೂ ಕೇಳೋಕ್ಕಿಲ್ಲ, ಐಶ್ವರ್ಯ ಅವರು ಹುಟ್ಟಿದಾಗಿಂದಲೇ ಐಶ್ವರ್ಯವಂತರು. ಮೊದಲು ಆರೋಗ್ಯ, ಒಂದು ಪದವಿ, ಒಂದು ಆಯುಸ್ಸು, ಇದನ್ನು ಗಟ್ಟಿಯಾಗಿ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ತಾಲೂಕನ್ನ ಅಭಿವೃದ್ಧಿಪಡಿಸೋಕ್ಕೋಸ್ಕರ ಇವತ್ತು ಏನು ಧರ್ಮಸ್ಥಳಕ್ಕೆ ಪೂಜೆಗೆ ಹೋಗಿದ್ದಾರೆ ಇವತ್ತಿನ ದಿನ, ದಯವಿಟ್ಟು ಎಲ್ಲರ ಪರವಾಗಿ ಮಂಜಣ್ಣನಿಗೆ ಒಳ್ಳೆಯದಾಗಲಿ, ಅವರ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ಕೇಕ್ ವಿತರಣೆಯ ಐವತ್ತ ಎಂಟನೇ ಹುಟ್ಟುಹಬ್ಬದ ಮಂಜಣ್ಣನವರ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನಮ್ಮ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಉರ್ದು ಶಾಲೆಯ ಎಲ್ಲ ಪೋಷಕರಿಗೆ, ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ ಹಾಗೂ ನನ್ನ ಆತ್ಮೀಯ ಸ್ನೇಹಿತರು ಜೊತೆಗೂಡಿ ನಮ್ಮ ಸೇತುವೆ ಕಮಿಟಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ನನ್ನ ಸ್ನೇಹಿತರು ಜೊತೆಗೆ ನಾನು ನಮ್ಮ ಸುಬ್ರಾಜು ಇದೇ ಶಾಲೆಯಲ್ಲಿ ಅಕ್ರಮು, ಅಸ್ಲಮು, ಮಖ್ತಾರು, ಸಾಲೇಹಿನು, ಶಬೀರು ನಾವೆಲ್ಲ ಸೇರಿ ಇಲ್ಲಿ ಓದಿ ಬೆಳೆದಿದ್ದು. ಈ ಒಂದು ಬೆಳವಣಿಗೆಯಲ್ಲಿ ಮಂಜಣ್ಣನೂ ಸಹ ಈ ಶಾಲೆಗೆ ಭಾಳ ಪ್ರೀತಿಯಾಗಿ ಒಂದು ಗೌರವ ಕೊಟ್ಟು ಇಲ್ಲೆಲ್ಲ ಆಟ ಆಡೋಕ್ಕೆ ಬರ್ತಿದ್ರು. ಇದೇ ಶಾಲೆ ಇರ್ಬೋದು ಮತ್ತು ನಮ್ಮ ಉರ್ದು ಮೊ ಮಸೀದಿ ಮೊಹಲ್ಲಾ ಇರ್ಬೋದು. ಆ ಬೆಳವಣಿಗೆ ಹೆಂಗೆ ಬಂದೈತೆ ಅಂದರೆ ಇವತ್ತು ಶಾಸಕರು ಆ ಮಟ್ಟಕ್ಕೆ ತಂತು. ಆಕಸ್ಮಿಕವಾಗಿ ನಮ್ಮ ಒಂದು ಹಣೆ ಬರ ಆ ಭಗವಂತ ಯಾವತ್ತೂ ಮಂತ್ರಿ ಆಗಬೇಕಾಗಿತ್ತು, ಮಾಡೋಕ್ಕೆ ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಗೆ ನಂಬಿಕೆ ಇದೆ, ನಮ್ಮ ಹುಣಸೂರು ಸಂಸ್ಥೆಯ ಜನತೆ ಮತ್ತೆ ಕೈ ಹಿಡಿದು ಮಂತ್ರಿ ಸ್ಥಾನನ ಕೊಟ್ಟು ತಾಲೂಕಿನ ಏನೇ ಸಮಸ್ಯೆ ಸಮಸ್ಯೆಗಳಿದ್ರೂ ಜನಗಳ ಕುಂದುಕೊರತೆಗಳು, ಶಿಕ್ಷಣ ಸಂಸ್ಥೆ ಇರ್ಬೋದು, ಆರ್ಥಿಕವಾಗಿ ಮಕ್ಕಳಿಗೆ ಈಗಾಗಲೇ ಮಾಡ್ಕೊ ಬರ್ತಾಯಿದ್ದಾರೆ ಹಲವಾರು ಪದಾಧಿಕಾರಿಗಳು ಎಲ್ಲರೂ ತಾಲೂಕಲ್ಲಿ ಮಂಜಣ್ಣನ ಹುಟ್ಟುಹಬ್ಬ ಭಾಳ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ನಾನು ಒಬ್ಬನೇ ಅಂತ ಅಲ್ಲ, ಪ್ರತಿಯೊಬ್ಬರೂ ಎಲ್ಲರಿಗೂ ಒಳ್ಳೇದಾಗಲಿ. ಭಗವಂತ ಫಸ್ಟ್ ಹೇಳ್ತಾರೆ ಮಂಜಣ್ಣ ಸರ್ವೇ ಜನ ಸುಖಿನೋ ಭವಂತು ಅಂತ. ಇದೇ ರೀತಿ ನಮ್ಮೆಲ್ಲರಿಗೂ ಒಳ್ಳೇದಾಗಲಿ. ನಮ್ಮಲ್ಲಿ ಜಾತಿ ಭೇದ ಭಾವ ಏನೂ ಇಲ್ದೇ ನಾವು ಒಂದೇ ಭಾರತೀಯರು, ಒಂದೇ ಧರ್ಮ ನಮ್ಮದು, ಒಂದು ಆ ಧರ್ಮ ಧರ್ಮ ಪಾಲಿಸ್ಕೊಂಡ್ರು ನಾವು ಒಂದೇ ಮಾತ್ರ ಆ ರೀತಿ ಒಟ್ಟಿಗೆಯಾಗಿ ಬದುಕೋಣ, ಬಾಳೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ ಎಲ್ಲ ಸೇತುವೆಯ ಎಲ್ಲ ಮುಖಂಡರುಗಳಿಗೆ, ಸ್ನೇಹಿತರಿಗೆ, ಶಿಕ್ಷಕರಿಗೆ, ಎಲ್ಲ ಮಕ್ಕಳಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು.
ಕಾರ್ಯಕ್ರಮದ ಮೂಲಕ ಮಕ್ಕಳಲ್ಲಿ ಹರ್ಷಾತ್ಮಕ ವಾತಾವರಣ ಉಂಟಾಗಿ ಪಾಲ್ಗೊಂಡ ಎಲ್ಲರಿಗೂ ಸಂತಸ ನೀಡಿತು.
ಈಗ ಬಾತ್ ಕರ್
ಹೌದು. ಅಲ್ಲ ಅಸ್ಲಾಂ ಮುಖ್ಯ
ए नहीं यहाँ छोड़े।
ಐವತ್ತೆಂಟನೇ ವರ್ಷದ ಮಂಜಣ್ಣನವರ ಮಕ್ಕಳಿಂದ ಕೇಕ್ನ ವಿತರಣೆ ಮಾಡಿ ಅವರಿಗೆ ಮಕ್ಕಳಿಗೆ ಪುಸ್ತಕ, ಪೆನ್ನು, ಪೆನ್ಸಿಲು ಸಹ ಈ ಒಂದು ಹುಟ್ಟಿದ ಹಬ್ಬದ ಅಂಗವಾಗಿ ವಿತರಣೆಯನ್ನು ಮಾಡಿದ್ದೀವಿ ನಾವೆಲ್ಲ ಸ್ನೇಹಿತರು ಸೇರಿ. ತುಂಬವಾದ ನಮ್ಮನ್ನು ಈ ಒಂದು ಕಾರ್ಯಕ್ರಮ ನಡೆಸ್ಕೊಡೋದಕ್ಕೆ ಹಾಗೂ ಎಲ್ಲ ಶಿಕ್ಷಕರಿಗೂ ಎಲ್ಲರಿಗೂ ಸಹ ಧನ್ಯವಾದಗಳು.
ಮಕ್ಳಿಗೆ ಹೇಳಪ್ಪ.
ಇವತ್ತು ಬರ್ತಡೇ ಯಾರ್ದು? ಯಾರೇ ಬರ್ತಡೇ ಇವತ್ತು?
ಹುಟ್ಟಿದಬ್ಬ ಯಾರ್ದು?
ಎಚ್ ಪಿ
ಅವರ ಪರವಾಗಿ ನಿಮ್ಮೆಲ್ಲರಿಗೆ ಈ ಪೆನ್ಸಿಲ್ ಬುಕ್ಕನ್ನು ವಿತರಣೆ.
ಹಾಂ.